ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಕೆಲವರು ಏನೇ ಕೆಲಸಗಳನ್ನು ಕೊಟ್ಟರು ಅದು ಕಂಪ್ಲೀಟ್ ಮಾಡೋದಿಲ್ಲ. ಯಾಕೆ ಹೀಗಾಗುತ್ತೆ ಗುರುಗಳೇ, ಅದನ್ನು ಕಂಪ್ಲೀಟ್ ಮಾಡೋ ರೀತಿ ಏನು ಮಾಡಬೇಕು, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನಮಗೆ ತಿಳಿಸಿದ್ರೆ ಬಹಳ ಸದುಪಯೋಗ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನೀವೇ ನೋಡಬಹುದು, ಕೆಲವೊಬ್ಬರು ಎಷ್ಟೇ ಸಲ ಪ್ರಯತ್ನ ಪಟ್ಟರು, ನಿಮಗೆ ನೀವೇ ನೋಡ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಬಿಟ್ಬಿಡಿ, ನಿಮಗೆ ನೀವೇ ಎಷ್ಟೇ ಸಲ ಪ್ರಯತ್ನ ಪಟ್ಟರು ಆ ಕೆಲಸಗಳು ನಿಮ್ಮಿಂದ ಸಾಗೋದಕ್ಕೆ ಸಾಧ್ಯವೇ ಇಲ್ಲ, ಕಂಪ್ಲೀಟೇ ಆಗೋದಿಲ್ಲ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಯಾವುದೋ ಒಂದು ಕೆಲಸ, ಆ ಕೆಲಸ ಕ್ಲೀನ್ ಮಾಡಬೇಕು. ಒಂದು ಉದಾಹರಣೆ, ನಿಮ್ಮ ಆಫೀಸಲ್ಲಿ ಏನೋ ಒಂದು ಕ್ಲೀನ್ ಗಲೀಜಾಗ್ಬಿಟ್ಟಿದೆ, ಕ್ಲೀನ್ ಮಾಡಬೇಕು. ಅದನ್ನು ಕ್ಲೀನ್ ಮಾಡೋದಕ್ಕೆ ಮನಸ್ಸು ಮಾಡಿದ ತಕ್ಷಣವೇ ಬೇರೆ ಏನೋ ಕೆಲಸಗಳು ಬಂದ್ಬಿಡ್ತವೆ, ಅದು ಹಾಗೆ ಬಿಟ್ಬಿಡ್ತೀರ. ಬಿಟ್ಬಿಟ್ಟು ಆ ಕೆಲಸನ ಕಂಪ್ಲೀಟ್ ಮಾಡ್ತೀರಾ. ಮತ್ತೆ ತಿರ್ಗಾ ಬಂದು ಇಲ್ಲ ನಾನು ಅದು ಕಂಪ್ಲೀಟ್ ಮಾಡಬೇಕು ಅಂತ ಅಂದ ತಕ್ಷಣ ಇನ್ನೊಂದೇನೋ ಕೆಲಸ ಬರ್ತದೆ, ಫ್ಯಾಮಿಲಿಯಿಂದ ಬರ್ತದೆ, ಫ್ರೆಂಡ್ಸಿಂದ ಬರ್ತದೆ, ರಿಲೇಟಿವ್ಸಿಂದ ಬರ್ತಾರೆ, ಅಥವಾ ನಿಮ್ಮ ಕಸ್ಟಮರ್ಗಳಿಂದ ಬರ್ತಾರೆ. ಏನೋ ಒಂದು ಬಂದು ಅದನ್ನು ಸ್ಥಗಿತವಾಗ್ಬಿಡ್ತದೆ, ಆ ಕೆಲಸ ಕಂಪ್ಲೀಟ್ ಆಗೋದೇ ಇಲ್ಲ. ನಾಳೆ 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 ಅಂತ ಎಷ್ಟು ಸಲ ಮುಂದೂಡೋಕ್ಕಾಗುತ್ತೆ? ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು, ಒಂದು ವಾರ, ಒಂದು ತಿಂಗಳು ಆದರೂ ನಿಮ್ಮ ಕೈಲಿ ಮಾಡೋದಕ್ಕಾಗೋದಿಲ್ಲ. ಯಾವಾಗ ಆ ಕೆಲಸ ನಿಮ್ಮ ಕೈಲಿ ಮುಗಿತಾ ಇಲ್ವೋ, ದಯಮಾಡಿ ಬೇರೆಯವರ ಸಹಾಯ ತಗೊಳ್ಳಿ. ಬೇರೆಯವರ ಸಹಾಯ ತಗೊಂಡು ಆ ಕೆಲಸವನ್ನು ಮಾಡಿ ಮುಗಿಸ್ಬಿಡಿ. ನಿಮ್ಮ ಕೈಲಿ ಆಗೋದಿಲ್ಲ, ಬೇರೆಯವ್ರ ಸಹಾಯ ತಗೊಳ್ಳಿ, ಖಂಡಿತವಾಗ್ಲೂ ಆಗ್ತದೆ. ಇದು ಕೇವಲ ಆಫೀಸ್ ಕೆಲಸ ಮಾತ್ರ ಅಲ್ಲ, ಎಷ್ಟೊಂದು ಕೆಲಸಗಳು ಒಬ್ಬೊಬ್ಬರು ಕೋರ್ಟು ಕಚೇರಿ ಅಲಿತಾ ಇರ್ತಾರೆ, ಅಲಿತಾ ಇರ್ತಾರೆ. ಒಂದ್ಸಲ ಹೋದ್ರು ಒಂದು ವರ್ಷ ಆಯಿತು, 2 ವರ್ಷ, 10 ವರ್ಷ, 20 ವರ್ಷ, 30 ವರ್ಷದಿಂದ ಕೋರ್ಟಲ್ಲಿ ತವರ ಅದಾಗ್ತಾ ಇಲ್ಲ. ಯಾಕೆಂದ್ರೆ ನಾನೇ ಮಾಡಿ ಮುಗಿಸ್ಬಿಡ್ತೀನಿ ಅಂತ ಅವನು. ಎಷ್ಟೋ ಜನ ದಡ್ರು, ದೊಡ್ಡ ಅಜ್ಞಾನಿಗಳು ಸಿಕ್ಕಾಪಟ್ಟೆ ಸಮಸ್ಯೆ ಒಳಗಡೆ ಸಿಗ್ತಾರೆ. ಆ ಸಮಸ್ಯೆನೆಲ್ಲ ನಾನೇ ಬಗೆಹರಿಸ್ಬಿಡ್ತೀನಿ, ಯಾರ ಸಹಾಯ ಬೇಕಾಗಿಲ್ಲ, ಖಂಡಿತವಾಗ್ಲೂ ಒಬ್ಬರು ಸಹಾಯ ಇಲ್ದಿರ ನಾನೇ ಬಗೆಹರಿಸ್ಬಿಡ್ತೀನಿ. ನಿಮ್ಮ ಕೈಲಿ ಬಗೆಹರಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದು ಜನ್ಮ ಅಲ್ಲ, 100 ಜನ್ಮ ಹೋದ್ರೂ ಬಗೆಹರಿಸೋಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಇಲ್ಲಿ ಭಗವಂತ ಅಥವಾ ಸೃಷ್ಟಿ, ನಿಸರ್ಗ, ಬ್ರಹ್ಮಾಂಡ, ಪಂಚಭೂತಗಳು ಒಬ್ಬೊಬ್ಬರಿಗೆ ಒಂದೊಂದು ಯೋಗ್ಯತೆ, ಅರ್ಹತೆಯನ್ನು ಕೊಟ್ಟಿದೆ. ಆದ್ರಿಂದ ಈ ಬದುಕು ಎಲ್ಲವೂ ಕೂಡ we are all interconnected. ನಾವೆಲ್ಲರೂ ಕೂಡಿ ಎಲ್ಲೋ ಒಂದು ಕಡೆ ನಮಗೆ ಸಂಬಂಧ ಇದೆ. ಅದು ರಕ್ತ ಸಂಬಂಧನೇ ಆಗಬೇಕು ಅಂತಿಲ್ಲ, ಪ್ರತಿಯೊಬ್ಬರ ನಡುವೆ ಏನೋ ಒಂದು ಅನುಭವ ಸಂಬಂಧ ಅದರಲ್ಲಿ ಏರ್ಪಟ್ಟಾಕ್ಬಿಟ್ಟಿರುತ್ತೆ.
ಆ ಒಂದು ವಿಷಯವನ್ನು ತಿಳಿದೇನೆ ಎಲ್ಲವೂ ನಾನೇ ಮಾಡ್ತೀನಿ, ಎಲ್ಲವೂ ನನ್ನಿಂದನೇ ಸಾಧ್ಯ, ಖಂಡಿತವಾಗ್ಲೂ ನಿಮ್ಮಿಂದ ಸಾಧ್ಯ ಇಲ್ಲ. ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ಅತ್ಯದ್ಭುತವಾಗಿ ಬೃಹದಾಕಾರವಾಗಿರುತ್ತೆ, ಒಬ್ಬೊಬ್ಬನಿಗೆ ಅದು ಇರೋದೇ ಇಲ್ಲ. ಅವನು ಬೇರೆ ಯಂತ್ರಲ್ಲೋ ಸ್ಪೆಷಲಿಸ್ಟ್ ಆಗಿರ್ತಾನೆ, ಎಕ್ಸ್ಪರ್ಟ್ ಆಗಿರ್ತಾನೆ, ಇದು ಅವನಿಗೆ ಗೊತ್ತಿಲ್ಲ. ಗೊತ್ತಿರೋದನ್ನು ನೀವು ಮಾಡಿ, ಗೊತ್ತಿಲ್ಲದಿರೋದನ್ನು ಬೇರೆಯವ್ರ ಹತ್ರ ಮಾಡಿಸಿ, ಆಗ ಅದು ಕೆಲಸ ಸಕ್ಸಸ್ ಆಗುತ್ತೆ. ನಾನು ಸಾಕಷ್ಟು ಜನಕ್ಕೆ ನನ್ನ ಗುರುಗಳು ನನ್ನನ್ನು ಪರೀಕ್ಷೆ ಮಾಡ್ತಾಯಿದ್ರು, ಅದೇ ರೀತಿ ನಾನು ಕೂಡ ಕೆಲವರನ್ನು ಪರೀಕ್ಷೆ ಮಾಡ್ತೀನಿ. ಸುಮ್ಮನೆ ಏನೋ ಒಂದು ಉದಾಹರಣೆಗೆ, ನೋಡಪ್ಪ ಇದೊಂದು ತಗೊಂಬಂದು ಕೊಡೆಯ, ಈ ಥರದ್ದೊಂದು ತಗೋ, ಇದನ್ನ ಇಟ್ಕೊಂಡು ಹೋಗು ಅಂತ. ಅವನೊಂದು ಎರಡು ಅಂಗಡಿ ಸುತ್ತಬಿಟ್ಟು, ಇಲ್ಲ ಇಲ್ಲೆಲ್ಲ ಸಿಗೋದಿಲ್ಲ, ಇಲ್ಲೆಲ್ಲೂ ಇಲ್ಲ ಅಂತ ಬಂದ್ಬಿಡ್ತಾನೆ. ಸರಿ, ಒಂದು ಸಲ ಆಯ್ತು, ಎರಡು ಸಲ ಕಳಿಸ್ತೀನಿ, ಇದನ್ನ ಹೋಗಿ ತಗೊಂಡ್ ಬಾ ಅಂತ. ಏನೋ ಒಂದು ಕಳ್ಸಿರ್ತೀನಿ, ಪೆನ್ ತಗೊಂಬ ಅಂತ. ಇಲ್ಲ, ಈ ಪೆನ್ ಎಲ್ಲೂ ಸಿಗೋದಿಲ್ಲ, ನಾನು ಹುಡ್ಕಾಡ್ದೆ, ಊರೆಲ್ಲ ಹುಡ್ಕಾಡ್ಬಿಟ್ಟೆ, ಸಿಗಲ್ಲ ತಗೊಳ್ಳಿ ಅಂತ ಕೊಡ್ತಾನೆ. ಅಂದ್ರೆ ಅವನ ಕೈಲಿ ಆ ಕೆಲಸ ಮಾಡಲ್ಲ, ಕೆಲಸ ಆಗಲ್ಲ ಅವನ ಕೈಲಿ. ಎರಡು ಕಾರಣಗಳು. ಒಂದು, ಅವನಿಗೆ ಆಸಕ್ತಿ ಇಲ್ಲ ಅದು ಆ ಕೆಲಸ ಮಾಡೋದಕ್ಕೆ. ಎರಡನೇದು ಬಂದು ಅವನ ಕೈಯಿಂದ ಆ ಕೆಲಸ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾರಿಗೆ ಕುತೂಹಲಕಾರಿ ಮನುಷ್ಯನಾಗಿರ್ತಾನೋ, ನಾನು ಮಾಡೇ ಮಾಡ್ತೀನಿ ಅಂತ ಅವನು ಪಣ ತೊಟ್ಟಿರ್ತಾನೆ, ಪ್ರತಿಜ್ಞೆ ಮಾಡಿರ್ತಾನೆ, ಸಂಕಲ್ಪವನ್ನು ಅವನು ಮಾಡ್ಕೊಂಬಿಟ್ಟಿರ್ತಾನೆ. ಅಂಥವ್ರ ಕೈಲಿ ನೀವು ಕೊಟ್ಟು ನೋಡಿ, ಒಂದು ದಿನ ಆದರೂ ಪರವಾಗಿಲ್ಲ, ಎಲ್ಲೋ ಹುಡುಕಾಡಿ ಸಿಟಿಗೆ ಹೋಗಿ, ಮಾರ್ಕೆಟ್ಗೆ ಹೋಗಿ, ಶಿವಾಜಿನಗರಕ್ಕೆ ಹೋಗಿ ಎಲ್ಲಿಂದನೋ ತಗೊಂಬಂದು ಕೊಟ್ಟುಬಿಡ್ತಾನೆ. ತಗೊಳ್ಳಿ, ಇದನ್ನು ಸಿಕ್ತು, ಕಂಪ್ಲೀಟ್ ಆಯಿತು ಅಂತ. ಕೆಲಸನ ಕಂಪ್ಲೀಟ್ ಮಾಡೇ ಮಾಡ್ತಾರೆ, ಸ್ವಲ್ಪ ಸಮಯ ಹೆಚ್ಚಾದರೂ ಪರವಾಗಿಲ್ಲ, ಕಂಪ್ಲೀಟ್ ಮಾಡ್ತಾರೆ. ಮತ್ತೆ ಕೆಲವ್ರು ಹಂಗೆ ಮಾಡೋದಿಲ್ಲ. ಅವ್ರಿಗೆ ಒಂದು ಸಲ ಪ್ರಯತ್ನ ಮಾಡ್ತಾರೆ, ಎರಡು ಸಲ ಮಾಡ್ತಾರೆ, ಹೆಚ್ಚಂದರೆ ಮೂರು ಸಲ ಮಾಡ್ತಾರೆ, ಅದಾದಮೇಲೆ ಪ್ರಯತ್ನ ಮಾಡಲ್ಲ. ಯಾಕೆಂದರೆ ಅವ್ರ ಕೆಪಾಸಿಟಿನೇ ಅಷ್ಟು, ಅವರ ಯೋಗ್ಯತೆ ಅರ್ಹತೆನೇ ಅಷ್ಟು. ಆ ಅರ್ಹತೆ ಮೀರಿ ಅವ್ರು ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಇವರೆಲ್ಲರೂ ಕೂಡ ಬದುಕಿನಲ್ಲಿ ಬಹಳ ಬಹಳ ಕಷ್ಟಗಳನ್ನು ಅನುಭವಿಸ್ತಾರೆ. ಯಾವುದೋ ಒಂದು ಕೆಲಸಗಳನ್ನು ಕೊಡಲಿಲ್ಲ ಅಂದರೆ, ನಿಮಗೆ ಆಸಕ್ತಿ ಇಲ್ಲ ಅಂದರೆ, ನನಗೆ ಇಂಟ್ರೆಸ್ಟ್ ಇಲ್ಲ ಇದರಲ್ಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಡಿ. ಆದರೆ ಕೆಲಸಗಳನ್ನು ತಗೊಂಡು ಒಂದೆರಡು ಸಲ ಪ್ರಯತ್ನ ಮಾಡಿ ಕೆಲಸ ಆಗದರೆ ವಾಪಸ್ ಕೊಡ್ತಿರಲ್ಲ, ಇದೊಂಥರ ಅವಮಾನ, ದೊಡ್ಡ ಅವಮಾನ. ಇದು ನಿಮ್ಮನ್ನು ಕುಬ್ಜನನ್ನಾಗಿ ಮಾಡ್ತದೆ, ನಿಮ್ಮ ಶಕ್ತಿ ಚೈತನ್ಯವನ್ನು ಅಳಿಸುತ್ತೆ. ಕೆಲಸ ಕೊಟ್ಟಿದ್ದನ್ನು ಮಾಡಿ ಮುಗಿಸ್ಬೇಕು. ಮಾಡಿ ಮುಗ್ಸೋಕ್ಕಾಗಲಿಲ್ಲ ಅಂದರೆ ಕೆಲಸನ ತಗೊಳ್ಳೇಬಾರ್ದು. ಅವ್ರು ಬೈಕೊಂಡ್ರೂ ಪರವಾಗಿಲ್ಲ, ಅವ್ರು ಕೆಲಸದಿಂದ ಓಡಿಸಿದ್ರು ಪರವಾಗಿಲ್ಲ, ಆದರೆ ಕೆಲಸ ಮಾಡಲ್ಲ, ನನ್ನ ಕೈಲಿ ಇದಾಗಲ್ಲ, ನನಗಿದು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ರೆ ಮುಕ್ತವಾಗಿ ಇನ್ನೊಂದು ಸಲ ಅವ್ರು ಆ ಕೆಲಸ ಕೊಡಲ್ಲ. ನೀವು ನಾನು ಏಂತರಲ್ಲಿ ಸ್ಪೆಷಲಿಸ್ಟು ಅನ್ನೋದನ್ನು ಬಾಯಿ ಬಿಟ್ಟು ಹೇಳಿ, ನಾನು ಈ ಕೆಲಸಗಳು ಬೇಕಾದ್ರೆ ಅದ್ಭುತವಾಗಿ ಮಾಡ್ತೀನಿ, ಈ ಕೆಲಸ ನನ್ನಿಂದ ಆಗೋದಿಲ್ಲ, ಮುಕ್ತವಾಗಿ ಮಾತಾಡ್ಬಿಡಿ.
ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಅದು ಬಿಟ್ಬಿಟ್ಟು ಕೆಲವ್ರಿಗೆ ಇಷ್ಟ ಇಲ್ಲದಿದ್ರು ಆ ಕೆಲಸನ ತೊಗೊಂಡ್ಬಿಡ್ತಾರೆ, ಒದ್ದಾಡ್ತಾರೆ ಮಾಡೋದಕ್ಕೆ, ಸರಿಗೆ ಮಾಡೋದಿಲ್ಲ, ಅವ್ರಿಗೇನು ಬೇಕು ಅದನ್ನು ಕೊಡೋದಿಲ್ಲ. ಈ ರೀತಿ ಸಾಕಷ್ಟು ಜನ ಮಾಡ್ತಾ ಇರ್ತಾರೆ. ಆ ರೀತಿ ದಯಮಾಡಿ ಮಾಡಬೇಡಿ. ಕೆಲಸಗಳು ಎಲ್ಲರಿಂದಲೂ ಆಗೋದಿಲ್ಲ. ಕೆಲವೊಂದು ಕೆಲಸಕ್ಕೆ ಅಂತಲೇ ಅವರು ಹುಟ್ಟಿರ್ತಾರೆ. ಅವರ ಹುಟ್ಟಿಗೆ ಕಾರಣ ಮತ್ತು ಉದ್ದೇಶ ಏನು ಅಂತಂದರೆ, ಅವರು ಹುಟ್ಟಿರೋದೇ ಇಂಥ ಕೆಲಸ ಮಾಡೋದಕ್ಕೆ. ಯಾರಿಗೆ ಈ ಉದ್ದೇಶ ಕಾರಣಗಳು ಗೊತ್ತಾಗ್ಬಿಡ್ತದೆ, ಅದ್ಭುತವಾಗಿ ಕೆಲಸಗಳು ಮೂಡ್ತಾ ಇರ್ತವೆ, ಅದರಿಂದ ಸಕ್ಸಸ್ ಸಿಗ್ತಾ ಇರುತ್ತೆ. ಯಾವಾಗ ಇದು ಗೊತ್ತಾಗೋದಲ್ಲೋ ಹುಡುಕಾಟದಲ್ಲಿರ್ತಾನೆ, ಈ ಕೆಲಸ ಮಾಡ್ತಾನೆ ಫೇಲ್ಯೂರ್ ಆಗ್ಬಿಡ್ತಾನೆ, ಇದು ಮಾಡ್ತಾನೆ ಫೇಲ್ಯೂರ್ ಆಗ್ತಾನೆ, ಇದು ಮಾಡ್ತಾನೆ ಫೇಲ್ಯೂರ್ ಆಗ್ತಾನೆ, ತಲೆ ಕೆಟ್ಟೋಗ್ಬಿಡ್ತದೆ, ಬೇಸರ ಆಗ್ಬಿಡ್ತದೆ, ಜೀವನನೇ ಬೇಡ ಅನ್ನಿಸ್ಬಿಡ್ತದೆ. ಮತ್ತೆ ತಿರ್ಗಾ ಇನ್ನೊಂದೇನೋ ಮಾಡ್ತಾನೆ, ಮತ್ತೆ ಮಾಡ್ತಾನೇ ಇರ್ತಾನೆ. ಈ ರೀತಿ ಏಳೋದು ಬೀಳೋದು, ಏಳೋದು ಬೀಳೋದು, ಏಳೋದು ಬೀಳೋದು, ಜೀವನ ಮುಗ್ದೇ ಹೋಯ್ತು. ಇನ್ನು ಕೆಲವೇ ವರ್ಷಗಳು ಮಾತ್ರ ಬಾಕಿ ಇದೆ, ಆಗಲೂ ಕೂಡ ಏಳು ಬೀಳುಗಳನ್ನು ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ ಮನುಷ್ಯರು ಅಂದರೆ, ಇವ್ರಿಗೆ ಒಬ್ಬರು ಮಾರ್ಗದರ್ಶಕರು ಬೇಕು, ನಾನು ಮಾರ್ಗದರ್ಶನವನ್ನು ಕೇಳಬೇಕು, ನನಗೆ ಗೊತ್ತಿಲ್ಲ, ನಾನು ಮಾಡ್ತಾ ಇರೋದು trial and error, trial and error ಆಗ್ತಾನೆ ಇರುತ್ತೆ ಹೊರತು ಫೈನಲ್ ಪ್ರಾಡಕ್ಟ್ ಬರ್ತಾ ಇಲ್ಲ, ನನಗೆ ಯಶಸ್ಸು ಕೀರ್ತಿ ಸಿಗ್ತಾ ಇಲ್ಲ, ನಾನು ಗುರಿ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ. ಇದು ಗೊತ್ತಿದ್ರೂ ಕೂಡ ಆತ ಪ್ರಯತ್ನ ಪಡ್ತಾನೆ ಇರ್ತಾನೆ, ಮುಗದೇ ಹೋಯ್ತು ಜೀವನ, ಇನ್ನು ಯಾವ ಸಮಯಕ್ಕೆ ಮಾಡ್ತಾನೆ? ಜಗತ್ತಲ್ಲಿ ನೀವು ಏನನ್ನೇ ಮಾಡಬೇಕಾದ್ರೂ, ಅದು ಲೌಕಿಕವಾಗಿರಲಿ, ಆಧ್ಯಾತ್ಮಿಕವಾಗಿರಲಿ, ಅಲೌಕಿಕವಾಗಿರಲಿ, ಮೊದಲು ಅದಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡಿ. ಅದರ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಯಾರು ತಿಳಿದಂಥವ್ರು ಇರ್ತಾರೆ, ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಅಂತ ಇರ್ತಾರೆ, ಅವರನ್ನು ಭೇಟಿ ಮಾಡಿ. ಕೆಲವರು ಉಚಿತವಾಗಿ ಹೇಳ್ಕೊಡ್ತಾರೆ, ಕೆಲವರು ದುಡ್ಡು ಇಸ್ಕೊಂಡು ಹೇಳ್ಕೊಡ್ತಾರೆ. ದುಡ್ಡು ಕೊಟ್ಟರೂ ಪರವಾಗಿಲ್ಲ, ನಿಮ್ಮ ರಕ್ತ ಮಾರಾದರೂ ಪರವಾಗಿಲ್ಲ, ಅವ್ರ ಹತ್ರ ಹೋಗಿ ಮಾರ್ಗದರ್ಶನ ಮಾಡಿ ಖಂಡಿತವಾಗ್ಲೂ ಕೇಳಿ, ಡೆಫಿನೆಟ್ಲಿ ನಿಮಗೆ ಅವರು ಅಡ್ವೈಸ್ ಮಾಡೇ ಮಾಡ್ತಾರೆ. ನೀವು trial and error, trial and error ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವ್ರು ಆಲ್ರೆಡಿ ಮಾಡಿ ಬಿದ್ದು ಎದ್ದು ಸತ್ವಭರಿತವಾದದನ್ನು ಮಾತ್ರ ಹೀರಿಟ್ಕೊಂಡಿರ್ತಾರೆ, ರೆಡಿಮೇಡ್ ಫುಡ್ ಮಾಡಿಟ್ಕೊಂಡಿರ್ತಾರೆ. ನೀವು ಬಂದಾಗ ಅದನ್ನು ಕೊಡ್ತಾರೆ. ನೀವು ಮತ್ತೆ ಹೊಸದಾಗಿ ಆವಿಷ್ಕಾರ ಮಾಡಿ ಎದ್ದು ಬಿದ್ದು ಕಲಿತು ತಿಳಿದು ಅರೆದು ಕುಡಿದು ಇದೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಇದೆಲ್ಲ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗ್ತದೆ. 3 ವರ್ಷ, 5 ವರ್ಷ, 10 ವರ್ಷ ಬೇಕಾಗುತ್ತೆ. ನೀವು ಮಾರ್ಗದರ್ಶನವನ್ನು ಪಡೆದ್ರೆ ಅದು ಕೇವಲ 1 ವರ್ಷದಲ್ಲೇ ಮುಗಿಸ್ಬಿಡ್ಬೋದು. ಯಾಕೆಂದರೆ ಅವರು ಅನುಭವಿಗಳು, ಅನುಭವವನ್ನು ಪಡೆದಿರ್ತಾರೆ, ನಿಮಗಿಂತ ಹೆಚ್ಚಾಗಿ ಜ್ಞಾನ ಇದೆ, ನಿಮಗಿಂತ ಹೆಚ್ಚಾಗಿ ವಯಸ್ಸಾಗಿದೆ, ನಿಮಗಿಂತ ಹೆಚ್ಚಾಗಿ ತಿಳ್ಕೊಂಡಿದ್ದಾರೆ, ಅಪ್ಡೇಟ್ ವರ್ಷನ್ ಅವರು. ಆದ್ದರಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು, ತೊಂದರೆಗಳನ್ನು, ಕಷ್ಟಗಳನ್ನು, ಕುಂದುಕೊರತೆಗಳನ್ನು, ಅಡೆತಡೆಗಳನ್ನು, ರೋಗಗಳು, ಕಾಯಿಲೆಗಳನ್ನು ಕೂಡ ವಾಸಿ ಮಾಡುವಂತಹ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳು ಜಗತ್ತಿನಾದ್ಯಂತ ಎಲ್ಲ ಕಡೆ ಇದ್ದಾರೆ. ಆದರೆ ನೀವು ಅವರನ್ನು ಕೇಳೋದಿಲ್ಲ. ನೀವೇ ನೆಗಡಿ ಬಂತ ನಾನೇ ಔಷಧಿ ಕಂಡುಹಿಡಿತೀನಿ, ಕೆಮ್ಮು ನಾನೇ ಔಷಧಿ ಕಂಡುಹಿಡಿತೀನಿ, ಹಾರ್ಟ್ ಆಪ್ರೇಷನ್ಗೂ ನಾನೇ ಔಷಧಿ ಕಂಡುಹಿಡಿತೀನಿ, ನಾನೇ ಆಪ್ರೇಷನ್ ಮಾಡ್ಕೊಂಬಿಡ್ತೀನಿ, ಬ್ರೈನ್ ಟ್ಯೂಮರ್ ನಾನು ವಾಸಿ ಮಾಡ್ಕೊಂಬಿಡ್ತೀನಿ, ಕಿಡ್ನಿ ಫೇಲ್ಯೂರ್ ಆಗ್ಬಿಟ್ಟಿದೆ ನಾನೇ ವಾಸಿ ಮಾಡ್ಕೊಂಬಿಡ್ತೀನಿ, ಯಾರೂ ಬೇಕಾಗಿಲ್ಲ, ಯಾವ ಔಷಧಿನೂ ಬೇಕಾಗಿಲ್ಲ, ನಾನೇ ಮಾಡ್ಕೊಂಬಿಡ್ತೀನಿ. ಖಂಡಿತವಾಗ್ಲೂ ಆಗೋದಿಲ್ಲ. ಈ ರೀತಿ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅನ್ನೋರು ಖಂಡಿತವಾಗ್ಲೂ ಮಾಡ್ಕೊಳ್ತಾರೆ. ಒಂದು ದಿವಸ ಸೂಸೈಡ್ ಮಾಡ್ಕೊಳ್ತಾರೆ, ಅಥವಾ ನಿಸರ್ಗನೇ ಇವನು ಬದುಕಕ್ಕೆ ಯೋಗ್ಯನಲ್ಲ, ಅರ್ಹನಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಅಂತ್ಯಗೊಳಿಸ್ಬಿಡುತ್ತೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ವೃತ್ತಿ ಮಾಡುವಂತಹ ವೃತ್ತಿಪರ ವ್ಯಕ್ತಿಗಳು ಜಗತ್ತಿನಾದ್ಯಂತ, ನೀವು ಸಣ್ಣ ಒಂದು ಊರು, ನಿಮ್ಮ ಗಲ್ಲಿಲಿ ನೋಡಿ ಅಲ್ಲಿರ್ತಾರೆ, ನಿಮ್ಮ ಊರಲ್ಲಿರ್ತಾರೆ, ನಿಮ್ಮ ಜಿಲ್ಲೆಗಳಲ್ಲಿರ್ತಾರೆ, ನಿಮ್ಮ ನಾಡಲ್ಲಿರ್ತಾರೆ, ದೇಶದಲ್ಲಿರ್ತಾರೆ, ಇಡೀ ಭೂಮಂಡಲದಲ್ಲಿ ಎಲ್ಲ ಕಡೆ ಇರ್ತಾರೆ. ಪ್ರತಿಯೊಂದು ವೃತ್ತಿಯಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್, ಆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟನ್ನು ಒಮ್ಮೆ ಹೋಗಿ ಕಾಣಿ, ಅವರ ಒಂದು ಸಲಹೆ ಸೂಚನೆಗಳನ್ನು ತಗೊಳ್ಳಿ, ಅವರಿಂದ ಪರಿಹಾರಗಳನ್ನು ಪಡ್ಕೊಳ್ಳಿ, ಅವ್ರ ಸರ್ವಿಸನ್ನು ನೀವು ಉಪಯೋಗಿಸ್ಕೊಂಡ್ರೆ ಅದ್ಭುತವಾದ ಸಮಯ ಉಳಿತಾಯ ಆಗುತ್ತೆ. ಅದು ಬಿಟ್ಬಿಟ್ಟು ಎಲ್ಲ ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡ್ತೀನಿ, ಖಂಡಿತವಾಗ್ಲೂ ನೀವು ಮಾಡೋದಕ್ಕೆ ಸಾಧ್ಯವಿಲ್ಲ. 100ರಲ್ಲಿ ಒಬ್ರಿಗೆ ಪಾಸ್ ಆಗಬಹುದು, ಇಬ್ರಿಗೆ ಪಾಸ್ ಆಗ್ಬೋದು, ಹೆಚ್ಚಂದರೆ 3 ಜನಕ್ಕೆ ಪಾಸ್ ಆಗಬಹುದು. ಈ ಪಾಸ್ ಆಗೋದು ಹೆಂಗೆ ಅಂದರೆ ಅಡ್ಡೇಟ್ ಮೇಲೆ ಗುಡ್ ಡೇಟು ಅಂತಾರೆ. ಅಂದರೆ ಕ್ಯಾರಮ್ನ ನೀವು ಕಣ್ಣು ಮುಚ್ಕೊಂಡು ಸ್ಟ್ರೈಕರ್ ಹಿಡ್ಕೊಂಡು ಹಿಂಗೆ ಹೊಡೆದ್ಬಿಡಿ, ಎಲ್ಲ ಒಂದು 4-5 ಬಿದ್ದೋಗ್ಬಿಡ್ತದೆ, ಏ ಹೋಗ್ಬಿಡ್ತು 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 ಅಂತ ಚಪ್ಪಾಳೆ ಹೊಡಿತಾನೆ. ಇದು ನಿಜವಾಗ್ಲೂ ಅವನು ಕ್ಯಾರಮ್ ಮಾಡಕ್ಕೆ ಬರಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಕಣ್ಣು ಮುಟ್ಕೊಂಡು ಹಿಂಗೆ ಹೊಡೆದ್ಬಿಟ್ಟ, ಒಂದೆರಡು ಹೋಗ್ಬಿಡ್ತು. ಆ ರೀತಿ 3 ಜನ ಮಾತ್ರ ಇಲ್ಲಿ ಪಾಸ್ ಆಗುತ್ತೆ. ಇನ್ನು ಮಿಕ್ಕಿದ 97 ಜನಕ್ಕೆ ಖಂಡಿತವಾಗ್ಲೂ ಪಾಸ್ ಆಗಲ್ಲ. ಇವರೆಲ್ಲರಿಗೂ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಯಾರ್ಯಾರು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಇದ್ದಾರೆ ಅಥವಾ ನಿಮಗೆ ಅವ್ರ ಮೇಲೆ ನಂಬಿಕೆ ಇದೆ, ಗೌರವ ಇದೆ, ಭಕ್ತಿ ಇದೆ, ಆಸಕ್ತಿ ಇದೆ, ಅವ್ರ ಬಳಿ ನಾಲೆಡ್ಜ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಹೋಗಿ ಪಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಬದುಕು ಕೂಡ ಅತ್ಯದ್ಭುತವಾಗಿ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಸಾಧ್ಯವಿದೆ. ನೋಡಿ, ಹಿಂದೆ ಒಂದು ಕಾಲದಲ್ಲಿ ಅಂದರೆ ನಮ್ಮ ತಂದೆಗೆ ಈಗ 94 ವರ್ಷ ವಯಸ್ಸು. ಅವ್ರ ತಂದೆ 100+ ಬದುಕ್ತಂತವ್ರು. ಈಗ ಅವ್ರ ಮಕ್ಕಳು ನಾವೆಲ್ಲ ಸೆಂಚುರಿ ಬಾರಿಸೋದು ಗ್ಯಾರಂಟಿ ಇಲ್ಲ. ಒಂದು 70 ಇಲ್ಲ 80 ವರ್ಷ ಬದುಕಿದ್ರೆ ಹೆಚ್ಚು, ಅಷ್ಟು ಬದುಕಲ್ಲ, ಆದರೂ 80 ವರ್ಷ ಬದುಕಿದ್ರೆ ಹೆಚ್ಚು. ಇನ್ನು ನನ್ನ ಮಕ್ಕಳು ಅವ್ರು 60 ಬದುಕಿದ್ರೆ ಹೆಚ್ಚು, 60-70 ಬಂದರೆ ದೊಡ್ಡ ಗಿನ್ನಿಸ್ ರೆಕಾರ್ಡ್ ಅವರು. ಇನ್ನು ಅವರು ಮೊಮ್ಮಕ್ಕಳು, ನನ್ನ ಮೊಮ್ಮಕ್ಕಳು ಅವ್ರು 40ರಿಂದ 50 ವರ್ಷ ಬದುಕಿದ್ರೆ ಹೆಚ್ಚು. ಅಂದರೆ ವಯಸ್ಸು ಕಡಿಮೆ ಆಗ್ತಾನೇ ಇದೆ, ಕಡಿಮೆ ಆಗ್ತಾನೇ ಇದೆ. ಈ ಕಡಿಮೆಯ ಅವಧಿಯಲ್ಲಿ ಮನುಷ್ಯನಿಗೆ ಕೆಲಸಗಳನ್ನು ಅಥವಾ ಸಾಧನೆಯನ್ನು ಅಥವಾ ಅವರ ಜೀವನವನ್ನು ಹೆಚ್ಚಾಗಿ ಅನುಭವಿಸೋದನ್ನು ಕಲಿಬೇಕು. ಆದ್ದರಿಂದ ಎಲ್ಲವೂ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ತಿಳ್ಕೊಳ್ತೀನಿ ಅನ್ನೋದು ದಡ್ಡತನ, ಮೂರ್ಖತನ. ಇರೋ ಒಂದು ಜೀವನದ ಅವಧಿಯಲ್ಲಿ ಸ್ಪೆಷಲಿಸ್ಟ್ಗಳ ಸಪೋರ್ಟ್ ತಗೊಳ್ಳಿ, ಎಕ್ಸ್ಪರ್ಟ್ಗಳ ಸಪೋರ್ಟ್ ತಗೊಳ್ಳಿ, ತಗೊಂಡು ನಿಮ್ಮ ಜೀವನವನ್ನು ಸಮೃದ್ಧಗೊಳಿಸಿ. ಅದಾದ ನಂತರ ಇರೋ ಜೀವನವನ್ನು ಎಂಜಾಯ್ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾಕಾರಬೇಡಿ, ಕೊರಗಬೇಡಿ, ಮರಗಬೇಡಿ. ಇದೆಲ್ಲವೂ ಕೂಡ ದಡ್ರು ಮಾಡುವಂಥ ಕೆಲಸ. ನಾನೇ ಕಟ್ ಮಾಡ್ಕೊಂಬಿಡ್ತೀನಿ, ಕೂದಲು ಬೆಳೆದಿದೆ, ನಾನೇ ಕ್ಲೀನಾಗಿ ಟ್ರಿಮ್ ಮಾಡ್ಕೊಂಬಿಡ್ತೀನಿ, ಖಂಡಿತವಾಗ್ಲಾಗಲ್ಲ. ಅದಕ್ಕೋಸ್ಕರ ಕಟಿಂಗ್ ಶಾಪ್ ಇದೆ, ಅತ್ಯದ್ಭುತವಾಗಿ ವರ್ಷಾನ್ಗಟ್ಟಲೆ ಅವರು ಅದನ್ನು ಕಲಿತು ಎಕ್ಸ್ಪರ್ಟ್ ಆಗಿದ್ದಾರೆ ಅದರಲ್ಲಿ. ಅಲ್ಲೋಗಿ ಅವನೇನು ಮಾಡ್ತಾನೆ, ನೀವೇ ಎಲ್ಲ ಹಿಂಗೆ ಕೂದಲು ತಗೊಂಡು ಕಟಿಂಗ್ ಮಾಡ್ಕೊಂಬಿಟ್ರೆ ಅವನೇನು ಮಾಡ್ತಾನೆ? ನಾನೇ ರಿಪೇರಿ ಮಾಡ್ಕೊಂಬಿಡ್ತೀನಿ, ಗಾಡಿನೆಲ್ಲ ಬಿಚ್ಚಿ ಅವನೇ ಎಲ್ಲ ರಿಪೇರಿ ಮಾಡ್ಕೊಂಡು ಮೆಕ್ಯಾನಿಕ್ ಶಾಪ್ ಇಟ್ಟಿರೋದು ಏನಕ್ಕೆ? ಮತ್ತೆ ನೀವು ನಿಮಗೆ ಮೆಕ್ಯಾನಿಕ್ ಕೆಲಸ ಬಂದರೂ ಕೂಡ ಆತನನ್ನು ಉಪಯೋಗಿಸ್ಕೊಳ್ಳಿ. ಒಬ್ರಿಗೆ ನೀವು ಕೆಲಸ ಕೊಟ್ಟರೆ ನಿಮಗೆ ಇನ್ನೊಬ್ಬರು ಕೆಲಸ ಕೊಡ್ತಾರೆ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಬದುಕು ಇರೋದೇ, ಈ ಪ್ರಕೃತಿ ಇರೋದೇ ಲೇವಾದೇವಿ, ಅಂದರೆ ಕೊಡೋದು ತಗೊಳ್ಳೋದು. ಅದು ದುಡ್ಡಿರ್ಬೋದು, ಜ್ಞಾನ ಇರ್ಬೋದು, ವೃತ್ತಿ ಇರ್ಬೋದು, ಸರ್ವಿಸ್ ಇರ್ಬೋದು, ಏನನ್ನೇ ಆಗಲಿ ಒಬ್ಬ ಕೊಡಬೇಕು, ಇನ್ನೊಬ್ಬ ತಗೊಳ್ಬೇಕು, ಒಬ್ಬ ಕೊಡಬೇಕು, ಇನ್ನೊಬ್ಬ ತಗೊಳ್ಬೇಕು. ನಾನು ಯಾರಿಗೂ ಕೊಡೋದು ಇಲ್ಲ, ನಾನು ಯಾರಿಂದನೂ ತಗೊಳ್ಳೋದು ಇಲ್ಲ ಅಂತಂದರೆ ನೀನು ಮನುಷ್ಯನೇ ಅಲ್ಲ, ನಿನಗೆ ಈ ಭೂಮಿ ಲಾಯಕ್ಕೇ ಅಲ್ಲ, ನೀನು ಬದುಕೋದಕ್ಕಿಂತ ಸತ್ತೋಗ್ಬಿಡೋದು ವಾಸಿ. ಯಾಕೆ ಅಂತಂದರೆ ಏನನ್ನೂ ಕೊಡಲ್ಲ, ಏನನ್ನೂ ತಗೊಳ್ಳಲ್ಲ, ಎಲ್ಲವೂ ನಾನೇ ಮಾಡ್ಕೊಂಬಿಡ್ತೀನಿ. ಹೆಂಗೆ ನೀನು ಮಾಡ್ಕೊಳ್ತೀಯ? ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನು ನೋಡಿ, ಅದೆಲ್ಲವೂ ಒಂದರಿಂದ ಒಂದು ಡಿಪೆಂಡ್ ಆಗಿದೆ. ಇದರಿಂದ ಇದು ಬದುಕ್ತಾ ಇದೆ, ಇದರಿಂದ ಇದು ಬದುಕ್ತಾ ಇದೆ, ಅದರಿಂದ ಅದೊಂದು ಬದುಕ್ತಾ ಇದೆ. ಉದಾಹರಣೆಗೆ ಒಂದು ಕಪ್ಪೆ ಆ ಜೀವಿಗಳನ್ನು, ಕ್ರಿಮಿಕೀಟಗಳನ್ನು ತಿಂದು ಬದುಕುತ್ತೆ. ಕಪ್ಪೆ ಹಾವು ಕಪ್ಪೆಯನ್ನು ತಿಂದು ಬದುಕುತ್ತೆ, ಹಾವು ಹದ್ದು ಹಾವನ್ನು ತಿಂದು ಬದುಕುತ್ತೆ, ಹದ್ದನ್ನು ತಿಂದು ಇನ್ನೊಂದು ಬದುಕುತ್ತೆ. ಹದ್ದನ್ನು ಕೆಲವೊಂದು ಕಾಡು ಬೆಕ್ಕುಗಳು ಅಟ್ಯಾಕ್ ಮಾಡ್ತವೆ, ಹದ್ದನ್ನು. ಎರಡಕ್ಕೂ ಫೈಟಿಂಗ್ ನಡೀತವೆ. ಬಹಳ ಆಶ್ಚರ್ಯ ಅನ್ನಿಸ್ಬಿಡ್ತು. ಆ ಕಾಡು ಬೆಕ್ಕು ಎಷ್ಟು ಮೇಲಕ್ಕೆ ಹೋಗಿ ಜಂಪ್ ಮಾಡ್ತವೆ ಅಂತಂದರೆ ಹದ್ದನ್ನು ಕ್ಯಾಚ್ ಹಿಡಿದ್ಬಿಟ್ಟಿದೆ. ಹಿಡಿದ್ಬಿಟ್ಟು ಚೆನ್ನಾಗಿ ಅಗದು ತಿಂದು ಪೂರ್ತಿ ಚಲ್ಲಾಪಿಲ್ಲಿ ಮಾಡ್ಬಿಟ್ಟಿದೆ. ಅಬ್ಬಾ, ಹದ್ದು ರಣಹದ್ದು ಅಂತಾರೆ. ಅಂದರೆ ಅಷ್ಟು ವಿಶಾಲವಾಗಿ ದೊಡ್ಡ ದೊಡ್ಡ, ಅದಕ್ಕಿಂತ ಗಾತ್ರದಲ್ಲಿ ದೊಡ್ಡದಿರುವಂತಹ ಕುರಿ ಜಿಂಕೆಗಳನ್ನೆಲ್ಲ ತಗೊಂಡು ತಿನ್ನುವಂಥದ್ದು ಇದೊಂದು ಸಣ್ಣ ಬೆಕ್ಕಿಗೆ ಸೋತೋಗ್ಬಿಟ್ಟಿದೆ. ಹೆಚ್ಚು ಕಡಿಮೆ ಎರಡೂ ಒಂದೇ ಗಾತ್ರದ್ದು, ಬಟ್ ಬೆಕ್ಕು ಹದ್ದನ್ನು ಹಿಡಿದು ತಿಂತಾ ಇದೆ, ಯಾವುದೋ ಡಿಸ್ಕವರಿ ಚಾನಲಲ್ಲಿ ನೋಡಿ. ಆದ್ದರಿಂದ ಇಲ್ಲೆಲ್ಲವೂ ಕೊಡೋದು ತಗೊಳ್ಳೋದು ಅಂದರೆ ಪ್ರತಿಯೊಂದು ಡಿಪೆಂಡ್ ಆಗಿದೆ. ಅದು ನಿಮಗೆ ಗೊತ್ತಾಗಲ್ಲ. ಅದಕ್ಕೆ ನಾನೇ ಮಾಡ್ಕೊಳ್ತೀನಿ ಅನ್ನೋರೆಲ್ಲ ಮುಟ್ಟಾಳರು, ನಾನೇ ಸರಿಪಡಿಸ್ಕೊಳ್ಬಿಡ್ತೀನಿ ಅನ್ನೋರೆಲ್ಲ ಖಂಡಿತವಾಗ್ಲೂ ಆಗೋದಿಲ್ಲ. ನೀವು ಸರಿಪಡಿಸ್ಕೊಂಡ್ರು ಕೂಡ ಎರಡರಷ್ಟು ಮತ್ತೆ ಸಮಸ್ಯೆಗಳು ಉದ್ಭವ ಆಗ್ತವೆ. ಆ ಎರಡರಷ್ಟು ಆಗಿರೋದನ್ನು ನಾನು ಧೈರ್ಯ ಮಾಡಿ ಅದನ್ನು ಪರಿಹರಿಸ್ಕೊಳ್ತೀನಿ ಅಂದರೆ ಮತ್ತೆ ನಾಲ್ಕರಷ್ಟಾಗಿರ್ತದೆ. ಇದು 1 to double ಆಗಿ ಹೋಗ್ತಾನೆ ಇರುತ್ತೆ ಹೊರತು ಎಲ್ಲಿವರೆಗೂ ನೀವು ವೃತ್ತಿಪರರನ್ನು ಆ ಕೆಲಸಗಳನ್ನು ಕೊಡೋದಿಲ್ವೋ ಅಲ್ಲಿವರೆಗೂ ನೀವು ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ನಿಮಗೆ ಸಹಾಯ ಬೇಕು, ಮಾರ್ಗದರ್ಶನ ಬೇಕು ಅಂದರೆ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಒಂದು ಮಾರ್ಗದರ್ಶನವನ್ನು ನಿರಂತರವಾಗಿ ನಿಮಗೆ ಇಲ್ಲಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.